ಹೊಂಬಾಳೆ ತೆಕ್ಕೆಗೆ R C B, ಇದು ನಿಜ ಆಗುತ್ತಾ?
ನಮ್ಮೆಲ್ಲ ಬೆಂಬಲ ನಮ್ಮ R C B ತಂಡಕ್ಕೆ ಹಾಗೆ ನಮ್ಮ ಹೊಂಬಾಳೆ ಫಿಲಮ್ಸ್ ಅವರ ಮೇಲೆ ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ನಮ್ಮ R C B ತಂಡವನ್ನು ಖರೀದಿ ಮಾಡಲು ಮುಂದಾದ ಹೊಂಬಾಳೆ ಸಂಸ್ಥೆ, ಈ ಒಂದು ಸುದ್ದಿ ನಿಜನೋ ಸುಳ್ಳೋ? ಈ ಸುದ್ದಿ ಏನಾದ್ರೂ ನಿಜವಾದ್ರೆ ನಮ್ಮ ಕನ್ನಡಿಗರಿಗೆ ಆಗುವ ಖುಷಿಯಾದರೂ ಎಷ್ಟು? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಮೊದಲು ನನ್ನ public talk Kannada YouTube channel ಅನ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಹೊಂಬಾಳೆ ಫಿಲಮ್ಸ್ ಮಾಲೀಕರಾದ ವಿಜಯ್ ಕಿರಗಂದೂರು ಅವರು R C B ತಂಡವನ್ನು ಖರೀದಿ ಮಾಡುವ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಆದರೆ ನಮ್ಮ R C B ತಂಡದ ಬೆಲೆ ಎಷ್ಟು ನೋಡೋಣ ಬನ್ನಿ. ಕನ್ನಡದ ಖ್ಯಾತ ನಿರ್ಮಾಣ ಸಂಸ್ಥೆ ದೇಶಾದ್ಯಂತ ಫೇಮಸ್ ಆಗಿದೆ. ಸಿನಿಮಾ ಜೊತೆಗೆ ಈಗ ಹೊಂಬಾಳೆ ಹೊಸ ಹೆಜ್ಜೆ ಇಡಲಿದೆ ಎನ್ನುವ ಸುದ್ದಿ ಎಲ್ಲ ಕಡೆ ಭಾರಿ ಜೋರಾಗಿ ಕೇಳ್ತಾ ಇದೆ. ಕನ್ನಡಿಗರಿಗೆ ಸಿಹಿ ಸುದ್ದಿ ಕೊಡ್ತಾರಾ ಈ ಹೊಂಬಾಳೆ ಫಿಲಮ್ಸ್? ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ R C B ತಂಡವನ್ನು ಖರೀದಿ ಮಾಡುತ್ತಾ ಈ ಹೊಂಬಾಳೆ ಫಿಲಮ್ಸ್ ಅನ್ನೋ ಚರ್ಚೆ ಭಾರಿ ಜೋರಾಗಿ ನಡೀತಾ ಇದೆ. ಈ ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು ನಮ್ಮ ಕನ್ನಡದ ಜನತೆಗೆ ಒಳ್ಳೊಳ್ಳೆ ಸಿನಿಮಾ ಕೊಟ್ಟು ಈಗ ನಮ್ಮ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಫುಲ್ ಫೇಮಸ್ ಆಗಿದ್ದಾರೆ. ಈಗ ಅವರು ನಮ್ಮ R C B ತಂಡವನ್ನ ಖರೀದಿ ಮಾಡಲು ಮುಂದಾಗಿರೋದ್ರಿಂದ ನಮಗೆಲ್ಲ ತುಂಬಾ ಖುಷಿ ಇದೆ. ಯಾಕಂದ್ರೆ ನಮ್ಮ ಕನ್ನಡಿಗರು ನಮ್ಮ R C B ತಂಡವನ್ನ ಖರೀದಿ ಮಾಡ್ತಾರಂದ್ರೆ ಅದಕ್ಕಿಂತ ಖುಷಿ ಇನ್ನೇನಿದೆ ರೀ ಅಲ್ವಾ? ಇದಕ್ಕೂ ಮೊದಲು ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು ಅವರು ನಿರ್ಮಾಣ ಮಾಡಿರುವ ಸಿನಿಮಾಗಳ ಹೆಸರನ್ನ ಸ್ವಲ್ಪ ಹೇಳ್ಬಿಡ್ತೀನಿ. ಅವರು ಫಸ್ಟ್ನೇ ಸಿನಿಮಾ ಯಾವ್ದಂದ್ರೆ ನಮ್ಮ ಅಪ್ಪು ಸರ್ ಅವರ ನಿನ್ನಿಂದಲೇ ಸಿನಿಮಾ. ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಅದೇ ಅಪ್ಪು ಸರ್ ಅವರಿಗೆ ರಾಜಕುಮಾರ ಸಿನಿಮಾವನ್ನು ಮಾಡಿದ್ರು. ಆ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ ಆಗೋಯ್ತು, ಬ್ಲಾಕ್ ಬಸ್ಟರ್ ಹಿಟ್ ಆಗೋಯ್ತು. ರಾಜಕುಮಾರ ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾನ ನಿರ್ಮಾಣ ಮಾಡ್ತಾರೆ, ಅದೇ ರಾಕಿಂಗ್ ಸ್ಟಾರ್ ಯಶ್ ಅವರ ಕೆ ಜಿ ಎಫ್. ಈ ಕೆ ಜಿ ಎಫ್ ಸಿನಿಮಾ ದೇಶಾದ್ಯಂತ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಪ್ಯಾನ್ ಇಂಡಿಯಾ ಸಿನಿಮಾಗೆ ಸಖತ್ ಹಿಟ್ ಆಗುತ್ತೆ. ಈ ಸಿನಿಮಾದ ಒಂದು sequel K G F chapter ಟೂನ ಮತ್ತೆ ನಿರ್ಮಾಣ ಮಾಡ್ತಾರೆ. ಅದು ಕೂಡ ಅದೇ ಥರನ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಒಂದು ಸಾವಿರ ಕೋಟಿ ರೂಪಾಯಿ ಮೇಲೇನೆ ಅದು ಕಲೆಕ್ಷನ್ ಆಗಿ ನಮ್ಮ ಇಡೀ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಒಂದು ಹೊಸ ಮೈಲುಗಲ್ಲನ್ನ ಸೃಷ್ಟಿ ಮಾಡುತ್ತೆ. ಮತ್ತೆ ಅವರು ಇನ್ನೊಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತಾರೆ, ಅದೇ ಕಾಂತಾರ.
ಈ ಕಾಂತಾರ ಸಿನಿಮಾ ಕಡಿಮೆ ಬಜೆಟಲ್ಲಿ ನಿರ್ಮಾಣ ಮಾಡಿ ಅದು ನೂರು ಕೋಟಿ ಮೇಲೂ ಗಳಿಕೆನ ಗಳಿಸುತ್ತೆ. ಅದಾದ್ಮೇಲೆ ಕಾಂತಾರ ಚಾಪ್ಟರ್ ಒನ್ ಬರುತ್ತೆ ರೀಸೆಂಟಾಗಿ. ಆ ಸಿನಿಮಾನ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಒಳ್ಳೆ ಗಳಿಕೆನ ಗಳಿಸುತ್ತೆ. ಹಾಗಾಗಿ ಹೊಂಬಾಳೆ ಫಿಲಮ್ಸ್ ಅವರಿಗೆ ಒಳ್ಳೆ ಹೆಸರಿದೆ. ಅವರೇ ನಮ್ಮ ಆರ್ ಸಿ ಬಿ ತಂಡವನ್ನ ಖರೀದಿ ಮಾಡಿದರೆ ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ ಹಬ್ಬದೂಟ ಅನ್ಕೊಳ್ಳಿ. ಈ ನಮ್ಮ ಆರ್ ಸಿ ಬಿ ಫ್ರಾಂಚೈಸಿ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರುವ ಈ ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು K G F cinema release ಆದಾಗಿಂದಲೂ ಕೂಡ ಆರ್ ಸಿ ಬಿ ತಂಡಕ್ಕೆ ಸ್ಪಾನ್ಸರ್ ಆಗಿದ್ದಾರೆ. ಈಗ ಎಲ್ಲ ಅಂದ್ಕೊಂಡಂಗಾದ್ರೆ ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು ಆರ್ ಸಿ ಬಿ ತಂಡವನ್ನ ಖರೀದಿ ಮಾಡೋದಂತೂ ಪಕ್ಕಾ. ಆರ್ ಸಿ ಬಿ ಫ್ರಾಂಚೈಸಿ ಸದ್ಯದ ಮಾರುಕಟ್ಟೆಯಲ್ಲಿ ಬರೋಬ್ಬರಿ ಎರಡು ಬಿಲಿಯನ್ ಮೌಲ್ಯ ಹೊಂದಿರುವ ಆರ್ ಸಿ ಬಿ ತಂಡವನ್ನು ಮಾರಾಟ ಮಾಡಲು ನಿರ್ಧರಿಸಿದೆ. ಆರ್ ಸಿ ಬಿಯನ್ನು ಕೊಂಡುಕೊಂಡಿದ್ದ ವಿಜಯ್ ಮಲ್ಯ ಮಾಲೀಕತ್ವದ ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ಈಗ ಆ ಒಂದು ಇದರಿಂದ ಹೊರಬರಲು ನಿರ್ಧಾರ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಹೊಸ ಮಾಲೀಕರ ಹುಡುಕಾಟ ಶುರುವಾಗಿದೆ ಅಂತ ಎಲ್ಲ ಕಡೆ ನ್ಯೂಸ್ ಕೇಳಿ ಬರ್ತಾ ಇದೆ. ಅದು ನಮ್ಮ ಹೊಂಬಾಳೆ ಫಿಲಮ್ಸ್ ಅವರೇ ಆದ್ರೆ ಇನ್ನೂ ಖುಷಿ ಆಗುತ್ತೆ. ಆರ್ ಸಿ ಬಿ ತಂಡದ ಖರೀದಿ ವಿಚಾರದಲ್ಲಿ ಹೊಂಬಾಳೆ ಫಿಲಮ್ಸ್ ನಿರ್ಮಾಪಕ ವಿಜಯ್ ಕಿರಂಗದವರು ಮುಂಚೂಣಿಯಲ್ಲಿದ್ದಾರೆ ಎನ್ನಲಾಗಿದೆ. ಹಾಗೆ ಶಿವಮೊಗ್ಗ ಮೂಲದ ಉದ್ಯಮಿ ನಿಖಿಲ್ ಕಾಮತ್ ಅವರು ಕೂಡ ಆರ್ ಸಿ ಬಿ ತಂಡವನ್ನು ಖರೀದಿ ಮಾಡಲು ಮುಂದಾಗಿದ್ದಾರೆ. ಮಣಿಪಾಲ್ ಗ್ರೂಪ್ನ ರಂಜನ್ ರೈ ಅವರ ಹೆಸರು ಕೂಡ ಈಗ ಕೇಳ್ಬರ್ತಾ ಇದೆ. ನಮ್ಮ R C B Royal Challengers Bengaluru ತಂಡದ ಮಾಲೀಕರಾದರು ಯಾರು, ಹಾಗೆ ಇದರ ಮೌಲ್ಯ ಎಷ್ಟು? ಆರ್ ಸಿ ಬಿ ತಂಡದ ಮಾಲೀಕರು United Spirit Limited U S L ಅನ್ನು ಡಯಾಗೋ ಪಿ ಎಲ್ ಸಿ ಬ್ರಿಟಿಷ್ ಮದ್ಯ ಕಂಪನಿ. ಆರ್ ಸಿ ಬಿ ತಂಡದ ಅಂದಾಜು ಮೌಲ್ಯ ಯು ಎಸ್ ಡಾಲರ್ ಇನ್ನೂರ ಅರವತ್ತೊಂಬತ್ತು ಮಿಲಿಯನ್. ಆದ್ರೆ ಮಾಲೀಕರು ಮಾರಾಟ ಮಾಡಲು ಸುಮಾರು ಯು ಎಸ್ ಡಾಲರ್ ಮಿಲಿಯನ್ ಅಂದಾಜು ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿಗಳಷ್ಟು ಹಣವನ್ನು ನಿಗದಿ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ನೋಡೋಣ, ನಮ್ಮ ಹೊಂಬಾಳೆ ಫಿಲಮ್ಸ್ ಅವರಿಗೆ ಆ ಅದೃಷ್ಟ ಅನ್ನೋದಿದ್ರೆ, ಆ ನಮ್ಮ ಚಾಮುಂಡೇಶ್ವರಿಯ ಕೃಪೆ ಇದ್ರೆ ಈ ಬಾರಿ ನಮ್ಮ ಆರ್ ಸಿ ಬಿ ತಂಡವನ್ನು ನಮ್ಮ ಕನ್ನಡಿಗರ ಮಾಲೀಕತ್ವದಲ್ಲೇ ಮುಂದುವರಿಯುತ್ತಾ ಅಂತ ಎಲ್ಲರೂ ಕಾತರದಿಂದ ನೋಡ್ಬೇಕಾಗಿದೆ. ನಮ್ಮ ಆರ್ ಸಿ ಬಿ ತಂಡವನ್ನು ಈ ಹೊಂಬಾಳೆ ಸಂಸ್ಥೆಯವರು ಏನಾದ್ರೂ ಖರೀದಿ ಮಾಡಿದ್ರೆ ನಮ್ಮ ಕನ್ನಡಿಗರ ಬೆಂಬಲ ಯಾವಾಗ್ಲೂ ಇದ್ದೇ ಇರುತ್ತೆ. ಅದು ಯಾರಿಗೆ? ನಮ್ಮ ಹೊಂಬಾಳೆ ಫಿಲಮ್ಸ್ ಅವರಿಗೆ. ಸಿನಿಮಾಗೆ ಹೇಗೆ ನಮ್ಮ ಕನ್ನಡಿಗರು ಬೆಂಬಲವನ್ನು ನೀಡಿದರೋ ಅದೇ ರೀತಿ ನಮ್ಮ ಆರ್ ಸಿ ಬಿ ತಂಡವನ್ನು ಖರೀದಿ ಮಾಡಿದ್ರು ಕೂಡ ಅದೇ ರೀತಿ ಬೆಂಬಲವನ್ನು ನೀಡ್ತಾರೆ ಅನ್ನೋ ಆಶಯ ಎಲ್ರಿಗೂ ಇದೆ. ಅದು ಏನೇ ಆಗ್ಲಿ ಗುರು, ಈ ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು ನಮ್ಮ ಆರ್ ಸಿ ಬಿ ತಂಡವನ್ನು ಖರೀದಿ ಮಾಡಿದರೆ ನಿಜವಾಗ್ಲೂ ನಾವೆಲ್ಲ ಖುಷಿ ಪಡ್ತೀವಿ, ಎಲ್ಲರೂ ಎಂಜಾಯ್ ಮಾಡ್ತೀವಿ. ನಮ್ಮೆಲ್ಲ ಬೆಂಬಲ ನಮ್ಮ ಆರ್ ಸಿ ಬಿ ತಂಡಕ್ಕೆ ಹಾಗೆ ನಮ್ಮ ಹೊಂಬಾಳೆ ಫಿಲಮ್ಸ್ ಅವ್ರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಈ ನನ್ನ PUBLIC TALK ಕನ್ನಡ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ತಪ್ಪದೆ ವೀಕ್ಷಿಸಿ, ಹಾಗೆ ನನ್ನ ವಿಡಿಯೋಗಳು ಹೇಗೆ ಬರುತ್ತಂತ ಕಾಮೆಂಟ್ ಮೂಲಕ ತಿಳಿಸಿ. ಜೈ ಕರ್ನಾಟಕ, ಜೈ ಹೊಂಬಾಳೆ ಫಿಲಮ್ಸ್, ಜೈ ಆರ್ ಸಿ ಬಿ.